ವಿಶ್ವ ಕನ್ನಡ ರಕ್ಷಣಾ ವೇದಿಕೆ ವತಿಯಿಂದ ಮುಂಡರಗಿ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಮಾನ್ಯ ರಾಜ್ಯಪಾಲರಿಗೆ ಮನವಿ. ನಿರಂತರ ಕನ್ನಡಿಗರ ಮೇಲೆ ದೌರ್ಜನ್ಯ ಹಾಗೂ ದಬ್ಬಾಳಿಕೆ ಮತ್ತು ಹಲ್ಲೆ ಆಗುತ್ತಿದೆ. ಇದನ್ನು ಖಂಡಿಸಿ ದಿನಾಂಕ 22-3-2025ರಂದು ಕನ್ನಡಪರ ಸಂಘಟನೆ ಒಕ್ಕೂಟದೊಂದಿಗೆ ಕರ್ನಾಟಕದಾದ್ಯಂತ ಬಂದ್ ಕರೆ ನೀಡಿದ್ದು, ಕರೆಗೆ ವಿಶ್ವ ಕನ್ನಡ ರಕ್ಷಣಾ ವೇದಿಕೆ ಸಂಘಟನೆ ರಾಜ್ಯಾಧ್ಯಕ್ಷರ ಆದೇಶದಂತೆ ಗದಗ ಜಿಲ್ಲಾ ಮುಂಡರಗಿ ತಾಲೂಕು ಸಂಘಟನೆ ನೈತಿಕ ಸಂಪೂರ್ಣ ಬೆಂಬಲ. ಹೊರ ರಾಜ್ಯದಿಂದ ಬಂದವರು ನಮ್ಮ ಕನ್ನಡಿಗರ ಮೇಲೆ ನಿರಂತರ ದೌರ್ಜನ್ಯ ಹಾಗೂ ದಬ್ಬಾಳಿಕೆ ಹಾಗೂ ಹಲ್ಲೆ ಮಾಡುತ್ತಿದ್ದು, ಇಂಥವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಮೊನ್ನೆ ಬೆಳಗಾವಿಯಲ್ಲಿ ನಡೆದ ಕನ್ನಡಿಗರ ಸರ್ಕಾರಿ ಸಿಬ್ಬಂದಿಯಾದ ಕೆಎಸ್ಆರ್ಟಿಸಿ ಬಸ್ ಕಂಡಕ್ಟರ್ ಮೇಲೆ ಎಂಇಎಸ್ ಪುಂಡರು ಹಲ್ಲೆ ಮಾಡಿದ್ದಾರೆ. ಸದರಿ ಪುಂಡರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಹಾಗೂ ಎಲ್ಲಾ ಇಲಾಖೆಯಲ್ಲಿ ಮತ್ತು ಬ್ಯಾಂಕುಗಳಲ್ಲಿ ಹಾಗೂ ಕಾರ್ಖಾನೆಗಳಲ್ಲಿ ಸಾರ್ವಜನಿಕರ ರೋಡನ್ನ ಕನ್ನಡದ ಮೂಲಕ ಪತ್ರದ ಮತದಾನದ ನಡೆಯಬೇಕು. ಹಿಂದಿಯಲ್ಲಿ, ಆಂಗ್ಲ ಭಾಷೆಯಲ್ಲಿ ಕೈಗೊಂಡ ಕನ್ನಡದ ನಾಮಫಲಕ ಪಾಕ ಆದಿ ನಾಮಫಲಕ ಹಾಕಬಾರದು. ಒಂದು ವೇಳೆ ಸಹ ನಕಲು ಬದು ಮೇಲೂ ಸೂಕ್ತ ಕಾನೂನು ಆದ ಕಾರಣ ಕರ್ನಾಟಕ ರಾಜ್ಯ ಮೊದಲು ಕನ್ನಡಿಗರಿಗೆ ಆದ್ಯತೆ ನೀಡಬೇಕು. ನಮ್ಮ ನೆಲ, ನಮ್ಮ ಜಲ, ನಮ್ಮ ಕನ್ನಡದ ಭಾಷೆಗೆ ಆದ್ಯತೆ ನೀಡಬೇಕು ಎಂದು ವಿಶ್ವ ಕನ್ನಡ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಎಂಕೆ ತಳಗಡೆ ಆಗ್ರಹಿಸಿ ಮುಂಡರಗಿ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಮಾನ್ಯ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು. ಈ ಸಮಯದಲ್ಲಿ ಡಿಎಸ್ಎಸ್ ಮುಖಂಡರಾದ ನಿಂಗರಾಜ ಹಾಲಿನವರು, ಬಾಷಾ ಸಾಬ ಡಂಬಾಳ್ ಸೇರಿದಂತೆ ಮಧುವತಿ ಮಡಿವಾಳ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Arjun Hosmani, NKS TV4 news, Mundargi.
ತಿಂತಾ ಇರೋದು ಕನ್ನಡದ ಅನ್ನ, ಬದುಕ್ತಾ ಇರೋದು ಕನ್ನಡದ ಭೂಮಿಯಲ್ಲಿ. ದಯಮಾಡಿ ಇನ್ನೇನಾದರೂ ಇನ್ನೊಂಥರ ಈ ತರ ಮಾಡ್ತಕ್ಕಂಥ ಪ್ರಯತ್ನ ಏನಾದರೂ ಮಾಡಿದ್ರೆ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಕನ್ನಡಿಗರು ಕೂಡ ಅವರಿಗೆ ತಕ್ಕ ಪಾಠವನ್ನು ಕಲಿಸಬೇಕಾಗುತ್ತೆ. ಬೆಳಗಾವಿಲಿರ್ತಕ್ಕಂಥ ಎಲ್ಲ ಕನ್ನಡಿಗರ ಸ್ವಾಭಿಮಾನಕ್ಕೆ ಪ್ರಶ್ನೆ ಆಗಿದೆ. ಅವ್ರು ಯಾವಾಗಲೂ ಶಾಂತ ರೀತಿಯಿಂದ ಇರ್ತಾರೆ. ದಯಮಾಡಿ ಆ ಶಾಂತಿಯನ್ನು ನಾವು ದುರುಪಯೋಗ ಮಾಡ್ಕೋಬಾರ್ದು. ಒಂದು ವೇಳೆ ಏನಾದರೂ ಕನ್ನಡಿಗರು ಎದ್ದಿತ್ತ ಅಂತಂದ್ರೆ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ, ಬೆಳಗಾವಿಲಿರ್ತಕ್ಕಂಥ ಯಾವುದೇ ಒಬ್ಬ MES ಗುಂಡರು ಕೂಡ ಕರ್ನಾಟಕದ ನೆಲದಲ್ಲಿ ಕಾಲಿಡ್ಲಿಕ್ಕೆ ಭಯ ಪಡಬೇಕಾಗುತ್ತೆ. ದಯಮಾಡಿ ಮುಂಬರುವ ದಿನಮಾನಗಳಲ್ಲಿ ನಮ್ಮ ಗಣ ಸರ್ಕಾರವು MES ಇರ್ತಕ್ಕಂಥ ಪುಂಡರನ್ನ ಸೆರೆ ಹಿಡಿಯಬೇಕು, ಅವರಿಗೆ ಸೂಕ್ತವಾದ ಕಾನೂನಿನ ಪ್ರಕಾರ ಕ್ರಮ ತೆಗೆದುಕೊಳ್ಬೇಕು. ಜೊತೆಗೆ MES ಅನ್ನ ಈ ಕರ್ನಾಟಕದಿಂದಲೇ ಬ್ಯಾನ್ ಮಾಡ್ತಕ್ಕಂಥ ಒತ್ತಾಯವನ್ನ ಈ ಸಂಘಟನೆ ಪರವಾಗಿ ಹಾಗೂ ನಮ್ಮ ಮುಂಡರಗಿ ತಾಲೂಕಿನ ಎಲ್ಲ ಹೋರಾಟಗಾರರ ಪರವಾಗಿ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತೇವೆ. ದಯಮಾಡಿ ಮುಂಬರುವ ದಿನಮಾನಗಳಲ್ಲಿ MES ಪುಂಡರ ಹಾವಳಿಯನ್ನು ತಡೆಗಟ್ಟದೆ ಹೋದ್ರೆ ಕರ್ನಾಟಕದಲ್ಲಿ ಈಗೇನು ಶಾಂತಿಯುತವಾದಂತಹ ಬಂದಿರತಕ್ಕಂಥ ಒಂದು ವಾತಾವರಣ ಬದಲಾವಣೆಯಾಗಿ ಉಗ್ರವಾದ ಪ್ರತಿಭಟನೆಯನ್ನು ಮಾಡಬೇಕಾಗುತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಒಂದೆರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಕ್ಕೆ ಎಲ್ಲ ಸಂಘಟನೆಗಳು ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕನ್ನಡ ಪರ ಸಂಘಟನೆಯ ಒಕ್ಕೂಟದ ಆಶ್ರಯದಲ್ಲಿ ಇಂದು ಕರ್ನಾಟಕ ಬಂದ್ ಕರೆಯನ್ನು ನೀಡಿದ್ದಾರೆ. ಈ ಬಂದ್ ಕರೆಗೆ ನಮ್ಮ ರಾಜ್ಯಾಧ್ಯಕ್ಷರಾದ ವಿಶ್ವ ಕನ್ನಡ ರಕ್ಷಣಾ ವೇದಿಕೆ ಅಧ್ಯಕ್ಷರು ಎಸ್ ಅರವಿಂದ್ ಸರ್ ಅವರ ಆದೇಶದಂತೆ ನಾವು ಗದಗ ಜಿಲ್ಲಾ ಹಾಗೂ ಮುಂಡರಗಿ ತಾಲೂಕು ಸಂಘಟನೆಯ ವತಿಯಿಂದ ವಿಶ್ವ ಕನ್ನಡ ರಕ್ಷಣಾ ವೇದಿಕೆ ಎಲ್ಲ ಮಹಿಳಾ ಘಟಕದ ಹಾಗೂ ತಾಲೂಕು ಅಧ್ಯಕ್ಷರು ಎಲ್ಲರ ಸಮ್ಮುಖದಲ್ಲಿ ಇವತ್ತು ನಾವು ಮುಂಡರಗಿ ಬಂದನ್ನು ವಿಜೃಂಭಣೆಯಿಂದ ಬೈಕ್ ರ್ಯಾಲಿ ಮುಖಾಂತರ ಈ ಬಂದ್ ಕರೆಯನ್ನು ನೆರವೇರಿಸಿದ್ವಿ. ಈ ಬಂದ್ ಕರೆಯ ಮುಖಾಂತರ ಎಲ್ಲ ನಾವು ಈ ಕನ್ನಡಿಗರಿಗೆ ಆಗ್ತಕ್ಕಂಥ ಅನ್ಯಾಯ ಹಾಗೂ ದಬ್ಬಾಳಿಕೆ ದೌರ್ಜನ್ಯವನ್ನು ಖಂಡಿಸಿ ಆ MES ಪುಂಡರನ್ನು ಕೂಡಲೇ ಬಂಧಿಸಿ ಅವ್ರಿಗೆ ಕಾನೂನು ಕಠಿಣ ಕ್ರಮ ಜರುಗಿಸ್ಬೇಕು, ಅವ್ರ ಮೇಲೆ ಶೀಘ್ರವಾಗಿ ಶಿಕ್ಷೆ ಆಗಬೇಕು, ಅವ್ರನ್ನ ಗಡೀಪಾರು ಮಾಡಬೇಕು. ಎಲ್ಲ ಇಲಾಖೆಯಲ್ಲೂ ಕನ್ನಡಿಗರಿಗೆ ಆಗ್ತಕ್ಕಂಥ ದೌರ್ಜನ್ಯವನ್ನು ಖಂಡಿಸಿ ಎಲ್ಲ ಇಲಾಖೆಯವರಿಗೂ ಎಲ್ಲ ರೀತಿ ಒಂದು ಸರ್ಕಾರ ಬಂದೋಬಸ್ತಾಗಿ ಒಂದು ಅವ್ರಿಗೆ ಬೆಂಬಲವಾಗಿ ನಿಲ್ಲಬೇಕು. ಇನ್ನೂ ಅನೇಕ ಕಾರ್ಖಾನೆಗಳಲ್ಲಿರ್ಬೋದು, ಪ್ರೈವೇಟ್ ಕಂಪನಿಗಳಲ್ಲಿರ್ಬೋದು, ಎಲ್ಲ ಕಡೆಯಲ್ಲಿ ಕನ್ನಡಿಗರಿಗೆ ಮೊದಲು ಆದ್ಯತೆ ನೀಡಬೇಕು. ಇದೆಲ್ಲ ನೆರವೇರಿಸ್ಬೇಕಂಥೇಳಿ ಮಾನ್ಯ ರಾಜ್ಯ ಸರ್ಕಾರದ ಕಡೆ ಮನವಿ ಮಾಡ್ಕೊತ ಅವ್ರನ್ನ ಈ ಹೋರಾಟದ ಮುಖಾಂತರವಾಗಿ ಒಂದು ಎಚ್ಚರಿಸುತ್ತಿದ್ದೇವೆ. ಇದೇ ರೀತಿ ಯಾವುದೇ ರೀತಿ ಕನ್ನಡಿಗರಿಗೆ ಅನ್ಯಾಯ ಆಗಲಾರ್ದಂಗೆ ಸರ್ಕಾರ ಮುನ್ನೆಚ್ಚರವಾಗಿ ಕ್ರಮ ಜರುಗಿಸ್ಬೇಕು. ಮಾಡದೇ ಹೋದರೆ ಒಂದು ಮುಂದಿನ ದಿನಮಾನದಲ್ಲಿ ಉಗ್ರವಾಗಿ ಪ್ರತಿಭಟನೆ ಮಾಡ್ತೀವಿ ಇನ್ನೂ ಅನೇಕ ರೀತಿಯಲ್ಲಿ ಅಂತ ಹೇಳ್ತಾ ನಮ್ಮ ವಿಶ್ವ ಕನ್ನಡ ರಕ್ಷಣಾ ವೇದಿಕೆ ಎಲ್ಲ ಸದಸ್ಯರು ಹಾಗೂ ನಮ್ಮ ದಲಿತ ಸಂಘದ ಮುಖಂಡರಾದ ನಿಂಗಪ್ಪ ಹಾಲ್ನವ್ರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ, ಈಗ ನಮ್ಮ ಹೆಸರು ಗದಗ ಜಿಲ್ಲಾ ವಿಶ್ವ ಕನ್ನಡ ರಕ್ಷಣಾ ವೇದಿಕೆ ಗದಗ ಜಿಲ್ಲಾ ಅಧ್ಯಕ್ಷರು MK Talagade. ಈ.